Hi, hello, good morning, welcome back to our channel Shylu vlogs. So ಇವತ್ತು ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಇವತ್ತು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ, ನಾನು ಮಮ್ಮಿ ಇಬ್ರು ಆ್ಯಂಡ್ ಬುಜ್ಜಿ ಕೂಡ ಬರ್ತಾ ಇದ್ದಾನೆ. ದೇವಸ್ಥಾನಕ್ಕೆ ಹೋಗಿ ಬಂದು ಅಡುಗೆ ಮಾಡೋಣ, ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂತ ಅನ್ಕೊಂಡಿದ್ದೀನಿ. ಅವತ್ತು ಕಾಳುಗಳನ್ನ ತೋರಿಸ್ದೆ ಅಲ್ವಾ, ಅದು ಮೊಳಕೆ ಬಂದಿದೆ, ಆ ಸಾಂಬಾರನ್ನ ಕೂಡ ಮಾಡೋಣ. ಬನ್ನಿ ಇವಾಗ ಹೋಗೋಣ. ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ. ಓಕೆ, ಹಾಗೆ ನಂದೊಂದು ಡ್ರೆಸ್ನ ಎಂತ ಸ್ಟಿಚಿಂಗ್ ಹೋಗಬೇಕು. ಏನಂತ ಹೋಗಿ ನೋಡ್ಕೊಂಡು. ಸೊ ನಂದು ಇದೊಂದು ಡ್ರೆಸ್ ಇತ್ತು, ಇದನ್ನ ಸ್ಟಿಚ್ ಮಾಡಿಸ್ಬೇಕು. ನೋಡೋಣ, ಒಳ್ಳೆ ಟೈಲರ್ ಹತ್ರ ಕೊಟ್ಟು ಸ್ಟಿಚ್ ಮಾಡಿಸೋಣ. ಬನ್ನಿ ಇವಾಗ.
ಎಲ್ಲಿವರೆಗೂ ಜಾಸ್ತಿ ಆಗಲ್ವಾ?
41 ಮಾಡ್ತೀವಿ.
ಹಾಂ.
ಬಟ್ಟೆ ಶಾಪಿಂಗ್ ಅದ.
ಎಷ್ಟು ಬೇಕು ಮೇಡಮ್?
3 4.
ಓಕೆ, 14. ಇಲ್ಲಿ ಬೇಡ, ಇಲ್ಲಿ ಫೋಲ್ಡ್ ಮಾಡ್ತೀರಾ ಅಂದ್ರೆ ತೊಂದರೆ ಆಗ್ತದೆ.
ಹಾಂ.
14 ಇರಲಿ.
ಮುಂದೆ ಎಲ್ಲ ಡಿಸೈನ್ ಏನು?
ಇಲ್ಲಿ ಬಂದ್ವಿ. ಸೊ ಇಲ್ಲಿ ಬಟ್ಟೆ ಸ್ಟಿಚ್ ಮಾಡೋದಕ್ಕೆ ಬಂದ್ವಿ. ನೋಡೋಣ, ಬುಜ್ಜಿಗೆ ಬಟ್ಟೆ ತಗೊಳ್ಳೋಣ. ಎಸ್, ಇವಾಗ ಬಟ್ಟೆ ತಗೊಳ್ಳೋಣ ನೋಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಬಂದ್ವಿ. ನೋಡಿದ್ರೆ ಇಲ್ಲಿ ಅಷ್ಟು ಚೆನ್ನಾಗಿರೋ ಕ್ವಾಲಿಟಿ ಬಟ್ಟೆ ಇಟ್ಟಿರಲಿಲ್ಲ. ಡೈಲಿ ವೇರ್ಸ್ ಎಲ್ಲ ತೋರಿಸ್ಬಿಟ್ಟು ಅವರು ಅದಕ್ಕೇ 900 800 ಹಿಂಗೆ ಹೇಳ್ತಾಯಿದ್ರು. ಬೇಡ ಅಂದ್ಬಿಟ್ಟು ಇವಾಗ ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದಲ್ಲಿ ಪೂಜೆ ಸಾಮಾನು ತಗೊಳ್ಳೋಣ ಅಂತ ಅಂದ್ಬಿಟ್ಟು ನಾನಿಲ್ಲಿ ಪೂಜೆ ಸಾಮಾನನ್ನ ತಗೊಳ್ತಾ ಇದ್ದೀನಿ. ರಶ್ ಇತ್ತು ವಾರದ ದಿನಗಳಲ್ಲಂತೂ ಸಿಕ್ಕಾಪಟ್ಟೆ ರಶ್ಶು, ಅಮಾವಾಸ್ಯೆ ಹುಣ್ಣಿಮೆ ಅದರಲ್ಲೆಲ್ಲ ಸಿಕ್ಕಾಪಟ್ಟೆ ರಶ್ ಇರುತ್ತೆ ದೇವಸ್ಥಾನ. ಸೊ ಫೈನಲಿ ಅಮ್ಮನ ದರ್ಶನ ಆಯಿತು, ಏನೋ ಒಂಥರ ಖುಷಿ ಕೂಡ ಆಯಿತು. ಬಿಸಿಲು ಮಾರಮ್ಮನ ದೇವಸ್ಥಾನ ನೋಡೋದಕ್ಕೇ ಏನೋ ಒಂಥರ ಸಿಕ್ಕಾಪಟ್ಟೆ ಖುಷಿಯಾಗುತ್ತೆ. ಅಲಂಕಾರ ಮಾಡಿರ್ತಾರೆ ಹೂವಿನಿಂದ. ಮೈಸೂರಲ್ಲಿರೋರ್ಗೆ ಆಲ್ಮೋಸ್ಟ್ ಬಿಸಿಲು ಮಾರಮ್ಮನ ದೇವಸ್ಥಾನ ಎಲ್ಲಿದೆ ಅಂತ ಗೊತ್ತು, ಯಾಕಂದರೆ ಅಷ್ಟು ಫೇಮಸ್ ದೇವಸ್ಥಾನ ಅಂತ ಹೇಳ್ಬೋದು. ನಾನಿವಾಗ ಪೂಜೆ ಎಲ್ಲ ಮಾಡಿಸಿ ರಿಟರ್ನ್ ಅವ್ರಿಗೆ ಕೊಡೋದಕ್ಕೆ ಹೋಗ್ತಾ ಇದ್ದೀನಿ. ಅಂದರೆ ಅವರು ಕವರ್ಗೆ ಹಾಕಿ ಕೊಡ್ತಾರೆ. ಅಲ್ಲಿಂದ ಮನೆಗೆ ಬಂದ್ವಿ. ಸೊ ಇವಾಗ ಅಡುಗೆ ಮಾಡಬೇಕಲ್ವ, ಅಡುಗೆ ಬಂದು ಮೊಳಕೆ ಕಾಳು ಸಾಂಬಾರು ಮಾಡೋಣ ಅಂದ್ಬಿಟ್ಟು ರೆಡಿ ಮಾಡ್ತಿದ್ದೆ. ಕಾಳು ಕೂಡ ರೆಡಿ ಇದೆ.
ಸೊ ಇಲ್ಲಿಗೆ ನಾನು ಈರುಳ್ಳಿ ಮತ್ತು ಒಂದು ಬೆಳ್ಳುಳ್ಳಿ, ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೆ. ಈಗ ನೋಡಿ ಮೊಳಕೆ ಎಷ್ಟು ಚೆನ್ನಾಗಿ ಬಂದಿದೆ ಅಂದರೆ, ನಾನೇನು ಬಟ್ಟೆಲ್ಲ ಏನು ಕಟ್ಟಲ್ಲ ನಮ್ಮ ಮನೇಲಿ, ಆ ಥರ ಏನಿಲ್ಲ. ಬಟ್ ಹಾಗೆ ಮೊಳಕೆ ಬರುತ್ತೆ. ಒಂದು ಇವತ್ತು ನಾಳೆ, ನಾಳೆ ಬೇಡ, ಇವತ್ತು ಬೆಳಗ್ಗೆ ನಾವೇನಾದ್ರೂ ಮೊಳಕೆ ಕಟ್ಟೋದಕ್ಕೆ ನೆನೆಸಿದ್ವಿ ಅಂತಂದರೆ ನೈಟು ಸೋರಾಕಬೇಕು, ಅದ್ರ ನೆಕ್ಸ್ಟ್ ಡೇಯಿಂದ ಅದು ಮೊಳಕೆ ಬಂದಿರುತ್ತೆ. ಸೊ ಇವಾಗ ನಾನು ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಕೊತ್ತಂಬರಿ ಸೊಪ್ಪು, ಚೂರೇ ಚೂರು ಅರಿಶಿನ ಪಿಂಚಷ್ಟು ಹಾಕಿ ರುಬ್ಬಿದ್ದೆ. ಅದನ್ನು ಇಲ್ಲಿ ಸ್ವಲ್ಪ ಎಣ್ಣೆ ಬಿಟ್ಟು ಹಸಿ ವಾಸನೆ ಹೋಗೋವರೆಗೂ ಇದನ್ನು ಹುರ್ಕೋತಾ ಇದ್ದೀನಿ. ಅದಾದಮೇಲೆ ಇಲ್ಲಿಗೆ ನಾನು ಏನು ಮೊಳಕೆ ಕಾಳಿತ್ತು ಅದರಲ್ಲಿ ಹಾಫ್ ಮೊಳಕೆ ಕಾಳನ್ನ ಫ್ರಿಡ್ಜಲ್ಲಿ ಎತ್ತಿಟ್ಟೆ, ಇನ್ನು ಅರ್ಧ ಮಾತ್ರ ಇಲ್ಲಿ ಹಾಕಿದ್ದೀನಿ. ಯಾಕಂದರೆ ಸುಮ್ಮನೆ ವೇಸ್ಟ್ ಆಗುತ್ತೆ, ನಮ್ಮನೆ ಜಾಸ್ತಿ ಜಾಸ್ತಿ ಮೊಳಕೆಗಳನ್ನ ತಿನ್ನಲ್ಲ ಈ ಥರ ಸಾಂಬಾರು ಮಾಡಿದಾಗ. ಲೈಟಾಗಿದ್ದರೆ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಹಾಗಾಗಿ ಈ ಥರ ಸ್ವಲ್ಪ ಮಾತ್ರ ಮಾಡ್ತಾಯಿದ್ದೀನಿ ನಾನು. ಸೊ ಇವಾಗ ನೋಡ್ತಿದ್ದೀರಲ್ವ, ಇದು ಚೆನ್ನಾಗಿ ಹಸಿ ವಾಸನೆ ಹೋಗ್ಬೇಕು, ಅಲ್ಲಿವರೆಗೂ ಚೆನ್ನಾಗಿ ಮಿಕ್ಸ್ ಮಾಡೋಣ. ಇದಕ್ಕೆ ಚೂರೇ ಚೂರು ಸಾಲ್ಟನ್ನ ಸೇರಿಸಿದ್ದೀನಿ. ಮಧ್ಯಾಹ್ನ ಊಟಕ್ಕೆ ವಿಶು ಕೂಡ ಬಂದ ಮನೆಗೆ. ಸೊ ವಿಶು ಊಟ ಮಾಡ್ತಿದ್ರೆ ನನ್ನ ಮಗ ಮಲಗಿಲ್ಲ ಅಂತಂದರೆ ಡ್ರಾಮಾ ಮಾಡ್ತಾನೆ ವಿಶು ಮುಂದೆ, ಅದು ಇದು ಅಂದ್ಕೊಂಡು ಈ ಕಿತಾಪತಿ ಮಾಡಿಬಿಡ್ತಾನೆ. ವಿಶು ಕೂಡ ಚಿಕ್ಕ ಮಕ್ಳು ಥರನೇ ಆಡ್ತಾನೆ ಅವನ ಜೊತೆ. ವಿಶು ಹೋಗೋಕ್ಕೂ ಮುಂಚೆ ಕೆಲಸಕ್ಕೆ ಡ್ಯಾನ್ಸ್ ಮಾಡೋ ಡ್ಯಾನ್ಸ್ ಮಾಡೋ ಅಂದ್ಕೊಂಡು ಕುಣಿಸ್ತಾ ಇದ್ದ ಇವನನ್ನು, ಬುಜ್ಜಿನ. ಅವನು ಹಾಗೆ ಕುಣಿತಾ ನಿಂತಿದ್ದಾನೆ. ವಿಶು ಊಟಕ್ಕೆ ಬಂದಾಗಲೇ 4, 4:30 ಆಗಿತ್ತು ಅಂತ ಅನ್ಕೋತೀನಿ. ವೆದರ್ ಕೂಡ ಹೊರಗಡೆ ಸಿಕ್ಕಾಪಟ್ಟೆ ಬಿಸಿಲಿತ್ತು ಅಂತ ಹೇಳ್ಬೋದು ಇವತ್ತು. ಸೊ ಎಸ್ ಫ್ರೆಂಡ್ಸ್, ನಾವು ಮನೆಗೆ ಬಂದ್ವಿ ದೇವಸ್ಥಾನದಿಂದ ಬಂದು. ಇವಾಗ ಆಲ್ರೆಡಿ ಈವ್ನಿಂಗ್ ಆಗಿದೆ. ನಾವು ಮನೆಗೆ ಬಂದಾಗಲೇ ಆಗಿತ್ತು, ಒಂದು 2:45 3 ಗಂಟೆ ಆಗೋಯ್ತು ಅಂತ ಅನ್ಕೋತೀನಿ. ಅಂದರೆ ಇವತ್ತು ಅಮಾವಾಸ್ಯೆ ಇದ್ದಿದ್ದರಿಂದ ಫುಲ್ ರಶ್ ಇದ್ರು. ಆರತಿ ಕೊಡೋಕ್ಕೆ ಹೋಗ್ಬೇಕಿತ್ತು, ವಿಶು ಹೋಗಿ ಬಂದ, ಹೋಗೋಕ್ಕಾಗಲಿಲ್ಲ. ವಿಶು ಬೆಳಿಗ್ಗೆ ಬೆಳಿಗ್ಗೆ 5:30ಗೆ ಎದ್ದು ಹೋಗಿದ್ದ ರೆಡಿ ಆಗಿಬಿಟ್ಟು. ಸೊ ಪೂಜೆ ಅಂತೂ ಅಮ್ಮನ ನೋಡ್ತಾ ಇದ್ರೆ ನೋಡ್ತಾನೇ ಇರ್ಬೇಕಂತ ಅನ್ಸುತ್ತೆ. ಹೂವಿನಿಂದ ಅಲಂಕಾರ ಮಾಡಿರ್ತಾರೆ, ಸೀರೆನ ಎಷ್ಟು ಚೆನ್ನಾಗಿ ಉಡ್ಸಿರ್ತಾರೆ. ಏನೋ ಒಂಥರ ದೇವಸ್ಥಾನ ಅಂತ ಅಂದ್ರೇ ಪೀಸ್ ಅನ್ನೋ ರೀತಿ. ಆದರೂ ಸಿಕ್ಕಾಪಟ್ಟೆ ಜನ, ರಶ್ಶು, ಮತ್ತು ಅಲ್ಲೇ ಪ್ರಸಾದ ಎಲ್ಲ ಕೊಡ್ತಾಯಿದ್ರು. ತಿನ್ಕೊಂಡು ಮನೆಗೆ ಬಂದು ಊಟ ಮಾಡಿ ಬುಜ್ಜಿನ ಮಲ್ಕೊ ಅಂದ್ರೂ ಮಲ್ಕೊಳ್ಳಿಲ್ಲ. ಅವನು ವಿಶು ಇಬ್ರು ಆಟ ಆಡ್ತಾ ಕೂತಿದ್ರು. ಅಯ್ಯಯ್ಯೋ, ಈಗ 5:30 ಆಗಿದೆ, ನಿದ್ದೆ ಬರೋಂಗೆ ಆಗ್ತಿದೆ ನನಗೆ. ಸೊ ನಾನು ಹಾಗೆ ಕೂತಿದ್ದೆ. ಸೊ ತುಂಬ ಜನ ಕಾಮೆಂಟ್ ಮಾಡೋದೇನೆಂದರೆ, ಸುನಿಲ್ ಜೊತೆ ಯಾವಾಗ ಹೋಗ್ತಿದ್ದೀರಾ, ಯಾವಾಗ ಹೋಗ್ತಿದ್ದೀರಾ, ಹೇಳೇ ಎಷ್ಟು ದಿನ ಆಯ್ತಲ್ಲ, ಇನ್ನೂ ಕ್ವಾರ್ಟರ್ ಸಿಕ್ಕಿದ್ರು ಯಾರು ಕರ್ಕೊಂಡು ಹೋಗ್ತಿಲ್ವಾ ಅಂತ. ಯಾಕೆ ಕರ್ಕೊಂಡು ಹೋಗ್ತಿಲ್ಲ? ಆಲ್ಮೋಸ್ಟ್ ಎಲ್ಲ ಕರ್ಕೊಂಡು ಹೋಗ್ತಿದ್ದಾರೆ, ಬಟ್ ನಾನೇ ಹೋಗ್ತಿಲ್ಲ. ನಾನೇ ಯಾಕೆ ಹೋಗ್ತಿಲ್ಲ ಅಂತ ಅಂದರೆ, ಬುಜ್ಜಿನ ಸ್ಕೂಲ್ ಇದೆ ಇನ್ನು ಏಪ್ರಿಲ್ವರೆಗೂ ಒಂದು ಸ್ಕೂಲ್ ಇದೆ ಅಲ್ವಾ, ಮಾರ್ಚ್ ಏಪ್ರಿಲ್ವರೆಗೂ. ಸುಮ್ಮನೆ ಈಗ ಡಿಸ್ಕಂಟಿನ್ಯೂ ಮಾಡಿಸೋದು ದೊಡ್ಡ ವಿಷಯ ಅಲ್ಲ. ಅಲ್ಲಿಗೆ ಪೇ ಮಾಡಿದ್ದೀವಲ್ಲ ಅಮೌಂಟು, ಅದು ತುಂಬಾ ಇಂಪಾರ್ಟೆಂಟ್ ಅಲ್ವಾ. ಕಷ್ಟಪಟ್ಟು ನನ್ನ ಮಗ ಇಂಥ ಸ್ಕೂಲಲ್ಲೇ ಓದಬೇಕು ಅಂತ ಅಂದ್ಬಿಟ್ಟು ಫೀಸ್ ಪೇ ಮಾಡಿರ್ತೀವಿ. ಅವನು ಓದ್ತಾ ಇರೋ ಪ್ರೀ KGಗೆ ತುಂಬಾ ದೊಡ್ಡ ಅಮೌಂಟ್ ನಾವು ಪೇ ಮಾಡಿರೋದು. ಸ್ಕೂಲ್ ಫೀಸೇನೆ ಬಂದು 75-80 ಹತ್ತತ್ರ, ಮತ್ತು ಅವನಿಗೆ ಅಡಿಷ್ನಲ್ಲು ಯೂನಿಫಾರ್ಮ್ದು ಎಕ್ಸ್ಟ್ರಾ, ಅವನು ಹೋಗೋ ಎಂಥ ಬುಕ್ಸ್ಗಳು ಎಕ್ಸ್ಟ್ರಾ, ಅದ್ರಲ್ಲಿ 4-5 ಬುಕ್ಸ್ ಇಲ್ಲ, ಅದಕ್ಕೇ 5600 ರೂಪಾಯಿ ಬಿಲ್ಲಾಗಿತ್ತು. ಇನ್ನು ಅವನು ಡೈಲಿ ಅವನಿಗೆ ನೀಡ್ಸ್ಗೆ, ಪ್ರಾಜೆಕ್ಟ್ಗಾಗಿರ್ಬೋದು, ಡ್ಯಾನ್ಸ್ಗೆ, ಅದು ಇದು ಅದೆಲ್ಲ ಅಡಿಷ್ನಲ್ಲು, ಅದೆಲ್ಲ ಏನು ಜಾಯಿನ್ ಮಾಡಲ್ಲ. ಬಟ್ ಅವ್ನು ಪ್ರೀ KGಗೆ ಅಷ್ಟೊಂದು ದುಡ್ಡ, ಅವನಿಗೆ ಪ್ರೀ KG ಕಟ್ಟಿರೋ ದುಡ್ಡಲ್ಲಿ ನಾನು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಮಿನಿಮಮ್ ಅಂದರೆ ಒಂದು 5 ವರ್ಷ ಓದ್ಕೋತಾ ಇದ್ನೇನೋ, ಬರೋಬ್ಬರಿ ಒಂದು 5 ವರ್ಷ ಓದ್ಬೋದಿತ್ತು. ಅಷ್ಟನ್ನು ಒಂದೇ ಟೈಮಿಗೆ ಪೇ ಮಾಡಿರೋದು. ಸೊ ಅವನಿಗೆ ಡಿಸ್ಕಂಟಿನ್ಯೂ ಆಗುತ್ತೆ, ಅಲ್ಲಿ ಹಿಂದಿಗೆ ಜಾಯ್ನ್ ಆಗಬೇಕು. ಸೊ ಸಮ್ ಪ್ರಾಬ್ಲಮ್ಸ್ ಕ್ರಿಯೇಟ್ ಆಗುತ್ತೆ ಅನ್ನೋ ರೀಸನ್ನಿಂದ ಹೋಗ್ತಿಲ್ಲ ನಾವು. ನೋಡೋಣ, ಏಪ್ರಿಲ್ ಆಗಲಿ, ಆಮೇಲೆ ನೋಡೋಣ. ಈಗ ಸದ್ಯಕ್ಕೆ ಆಲ್ರೆಡಿ ಎಲ್ಲರನ್ನೂ ಕರ್ಕೊಂಡು ಹೋಗ್ತಿದ್ದಾರೆ. ನಮ್ಮ ಕರ್ನಾಟಕದವ್ರು ನಾನಿದ್ದಾಗ ಇದ್ರಲ್ಲ, ಅವರಲ್ಲಿ ನನ್ನ ಫ್ರೆಂಡ್ ಒಬ್ಬರು ಇದ್ದರು, ಅವರು ಹೋಗಿದ್ದಾರೆ. ಸುಮಾರು ಜನ ನನ್ನ ಫ್ರೆಂಡ್ಸ್ ಅಂತಂದರೆ ಕರ್ನಾಟಕದವ್ರೆ ಅಂತಲ್ಲ, ಆಂಧ್ರ ಪ್ರದೇಶ್ ಅಲ್ಲಿ ಎಲ್ಲ ಕರ್ಕೊಂಡು ಕರ್ಕೊಂಡು ಹೋಗಿದ್ದಾರೆ. ಕ್ವಾರ್ಟರ್ಸ್ ಕೂಡ ಸಿಕ್ಕಿ ಸೆಟಲ್ಡ್ ಆಗಿದೆ. ಸೊ ನಾನು ಕ್ವಾರ್ಟರ್ಸ್ನ ಕೂಡ ಶೇರ್ ಮಾಡಿದ್ದೆ ನಿಮ್ಮ ಜೊತೆ, ಕ್ವಾರ್ಟರ್ಸ್ ಹೆಂಗಿದೆ ಅಂತ ಅಂದ್ಬಿಟ್ಟು. ತುಂಬಾ ಚೆನ್ನಾಗಿದೆ. ನಾವು ಹೋಗ್ತಿಲ್ಲ ಅಷ್ಟೇನೆ. ಸೊ ಏನೋ ಒಂಥರ ಬೇಜಾರು, ಏನೂ ಮಾಡೋಂಗಿಲ್ಲ. ಟೈಮು ಯಾವಾಗ ಬರುತ್ತೋ ಅವಾಗಲೇ ಎಲ್ಲ ಆಗೋದು, ನಾವು ಅಂದ್ಕೊಂಡಂಗೆ ಯಾವುದು ಕ್ರಿಯೇಟ್ ಆಗೋದಿಲ್ಲ. ಸೊ ಕೇಳ್ತಾನೆ ಇದ್ರಿ ಅಲ್ವಾ, ಯಾವಾಗ ಹೋಗ್ತೀರಾ ಯಾವಾಗ ಹೋಗ್ತೀರಾ ಹೇಳ್ತಾ ಇದ್ರಲ್ಲ, ಯಾವಾಗ ಹೋಗ್ತೀರಾ ಅಂತ. ಸೊ ವೆಯ್ಟ್ ಮಾಡಬೇಕಾಗುತ್ತೆ.
ಇವಾಗ ಹೊರಗಡೆ ಬಂದಿದ್ದೆ, ಮನೆಯಿಂದ ಹೊರಗಡೆ ಬುಜ್ಜಿ ಆಟ ಆಡಬೇಕು ಅಂತ ಹೇಳ್ತಿದ್ದ ಅಂದ್ಬಿಟ್ಟು ಮಮ್ಮಿ ಬಂದಿದ್ದರು. ನಮ್ಮ ಓನರ್ ಆಂಟಿ ಕೂಡ ಬಂದು ಮಾತಾಡ್ತಾ ಇರ್ತಾರೆ. ಅವ್ರ ಮೊಮ್ಮಕ್ಕಳನ್ನು ಕರ್ಕೊಂಡು ಬರ್ತಾರಲ್ವ, ಚಿಕ್ಕ ಚಿಕ್ಕ ಮಕ್ಕಳೇನೆ, ಸೊ ಕರ್ಕೊಂಡು ಬರ್ತಾರೆ. ಹಂಗಾಗಿ ಮಾತಾಡ್ತಾ ಕೂತಿದ್ರು.
ಸೊ ನಾನು ಇಲ್ಲಿ ಕುತ್ಕೊಂಡು ನೋಡ್ಕೋತಾ ಇದ್ದೆ ಬುಜ್ಜಿನ. ಅವ್ರಿಗೂ ಟೈಮ್ ಪಾಸ್ ಆಗಬೇಕು. ಬುಜ್ಜಿನೂ ಮನೆ ಒಳಗಡೆನೇ ಇದ್ದರೆ ತರಲೆ ಮಾಡೋದು ಜಾಸ್ತಿ. ಸೊ ಇಲ್ಲೇ ಆಟ ಆಡಲಿ ಅಂದ್ಬಿಟ್ಟು ಹೊರಗಡೆ ಆಟ ಆಡಲಿ ಅಂತ ಬಿಟ್ಟಿದ್ದೀವಿ. ಇಲ್ಲೂ ಕೂತ್ಕೊಂಡು ಮಾತಾಡ್ತಾ ಇದ್ದಾರೆ ಕಷ್ಟ ಸುಖನ. ಆ್ಯಂಡ್ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಖಂಡಿತವಾಗ್ಲೂ ನಿಮ್ಮ ಕ್ವೆಶನ್ಗೆ ಆನ್ಸರ್ ಸಿಕ್ತು ಅಂತ ಅನ್ಕೋತೀನಿ. ನಾನು ಹಾಗೆ ಟ್ರೀನ ತೋರಿಸಿ ಡೈರೆಕ್ಟು ಆಕಾಶ ತೋರಿಸೋಣ ಅಂದ್ಕೊಂಡೆ, ಈ ಮರ ತೋರಿಸಿದ್ದೇ ಜಾಸ್ತಿ ಆಗಿಬಿಟ್ಟಿದೆ. ಹಾಗೆ ಗಾರ್ಡನ್ನ ಕೂಡ ಸ್ವಲ್ಪ ಟ್ವಿಸ್ಟ್ ಮಾಡಿ ತೋರಿಸ್ದೆ. ಇವತ್ತು ಆಕಾಶ ನೋಡೋದಕ್ಕೆ ಎಷ್ಟು ಸಖತ್ತಾಗಿ ಕಾಣಿಸ್ತಿತ್ತು ಅಂತಂದರೆ, ಸೂರ್ಯ ಮುಳುಗೋ ಟೈಮ್ ಆಯಿತು, ಆಕಾಶ ಅಂತೂ ಫುಲ್ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇದೆ. ನೀವು ನೋಡ್ತಾ ಇರ್ಬೋದು, ಸಖತ್ತಾಗಿ ಕಾಣಿಸ್ತಿದೆ ಅಲ್ವಾ? ಸೊ ಇವತ್ತಿನ ವ್ಲಾಗ್ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಆನ್ಸರ್ ಹೇಳಿದ್ದೀನಿ ನಾನು ಏನಕ್ಕೆ ಹೋಗ್ತಿಲ್ಲ ಅಂತ. ಬುಜ್ಜಿ ಬಂದ್ಬಿಟ್ಟು ಮಮ್ಮ ಸುಸ್ಸು ಮಾಡ್ಬೇಕು ಸುಸ್ಸು ಅಂತ ಇದ್ದ. ಸರಿ ಬಾ ಅಂತ ಹೇಳಿದೆ. So thank you for watching, thank you so much. ಹೀಗೆ ಸಪೋರ್ಟ್ ಮಾಡಿ, ದಯವಿಟ್ಟು ವಿಡಿಯೋನ ಲೈಕ್ ಮಾಡಿ.